ಉಚ್ಚಿಲ ಬಟ್ಟಪಾಡಿ ಸಮುದ್ರ ತೀರದಲ್ಲಿ ಕಡಲ್ಕೊರೆತ ತೀವ್ರಗೊಂಡಿದ್ದು, ಸೋಮೇಶ್ವರ ಪುರಸಭೆ ಅಧಿಕಾರಿಗಳು ಸ್ಥಳಾಂತರಗೊಳಿಸಲಾಗಿದ್ದ ಬಿಪಾತುಮ್ಮ ಮನೆ ನಿನ್ನೆ ಸಂಜೆ ವೇಳೆ ಸಂಪೂರ್ಣ ಸಮುದ್ರ ಪಾಲಾಗಿದೆ. ಅಪಾಯದಂಚಿನಲ್ಲಿರುವ ಇನ್ನೆರಡು ಮನೆ ಮಂದಿಯನ್ನ ಸ್ಥಳಾಂತರಿಸಲಾಗಿದೆ. ಮದನಿ ನಗರದಲ್ಲಿ ಸಂಭವಿಸಿದ ಘೋರ ದುರಂತದ ಹಿನ್ನೆಲೆಯಲ್ಲಿ ಇನ್ನೊಂದು ದುರಂತ ಸಂಭವಿಸದಿರಲಿ ಎಂಬ ಕಾರಣದಿಂದ ಸೋಮೇಶ್ವರ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತಾಡಿ ತಹಶೀಲ್ದಾರ್ ಪ್ರದೀಪ್ ಕೋರ್ಡೇಕರ್ ಸಹಿತ ಹಲವು ಅಧಿಕಾರಿಗಳು ಜೂನ್ ಇಪ್ಪತ್ತಾರಕ್ಕೆ ಉಚ್ಚಿಲ ಬಟ್ಟಪ್ಪಾಡಿಗೆ ತೆರಳಿ ಬಿಪಾತುಂಬ ಮನೆಯ ಐದು ಮಂದಿಯನ್ನ ಸ್ಥಳಾಂತರಗೊಳಿಸಿದರು. ಅವರು ಸಂಬಂಧಿಕರ ಮನೆಗೆ ತೆರಳಿ ಕೋಟೆಕಾರಿನಲ್ಲಿರುವ ಬಾಡಿಗೆ ಮನೆಗೆ ತೆರಳಿದ್ದಾರೆ. ಈ ಬಾಡಿಗೆ ಮನೆಯ ಮೂರು ತಿಂಗಳ ಬಾಡಿಗೆ ಸರ್ಕಾರ ಭರಿಸಲಿದೆ. ಬಿಪಾತುಂಬ ಮನೆ ಸಮುದ್ರ ಪಾಲಾಗುತ್ತಿದ್ದಂತೆ ಆಲಿಮಮ್ಮ ಕುಟುಂಬದ ಹನ್ನೊಂದು ಮಂದಿ ಹಾಗೂ ಸೌದಾ ಎಂಬುವರ ಮನೆಯ ಆರು ಮಂದಿಯನ್ನ ಅವರ ಸಂಬಂಧಿಕರ ಮನೆಗೆ ಸ್ಥಳಾಂತರಗೊಳಿಸಲಾಗಿದೆ. ಜಿಲ್ಲೆಯಾದ್ಯಂತ ರೆಡ್ ಅಲರ್ಟ್ ಘೋಷಣೆಯಾಗಿರುವ ಹಿನ್ನೆಲೆಯಲ್ಲಿ ಸಮುದ್ರ ತೀರದ ಮನೆ ಮಂದಿ ಎಚ್ಚರಿಕೆಯಿಂದ ಇರಲು ಉಳ್ಳಾಲ ತಾಲೂಕು ತಹಶೀಲ್ದಾರ್ ಸೂಚಿಸಿದ್ದಾರೆ. ಅಗತ್ಯ ಬಿದ್ದಲ್ಲಿ ಅಪಾಯದಂಚಿನಲ್ಲಿರುವ ಇನ್ನಷ್ಟು ಮನೆ ಮಂದಿಗೆ ಬಾಡಿಗೆ ಮನೆಗಳನ್ನು ಗುರುತಿಸಿ ಮೂರು ತಿಂಗಳು ಬಾಡಿಗೆಯನ್ನ ಸರ್ಕಾರ ಭರಿಸಲಿದೆ ಎಂದಿದ್ದಾರೆ.
ಅದು ಬಿದ್ದ ಮ್ಯಾಗ ಇಲ್ಲೇ ಇರ್ತಾರ ಅದನ್ನ ಬೇಡಿಂಗ್ ಅಲ್ಲಿ ಅವ್ರಿಗೆ ಕೆಂಟ ಹತ್ತು. ಬರ್ರಿ ಬರ್ರಿ, ರಿಪೋರ್ಟ್ ಅಲ್ಲಿ ಅಲ್ಲಿ ಹೋಗಿ ಬನ್ನಿ, ಸೈಡಿಂದ ನೀರು ನೀರು. ಫುಲ್ ಹೋಗಿದೆ, ಫುಲ್ ಇತ್ತು ಬೆಳಿಗ್ಗೆ. ಇದಕ್ಕಿಂತ ಹಿಂದೆ ಒಂದು ಮನೆ ಇತ್ತಲ್ಲ. ಅದು.